ನಂಜುಂಡಿ ಸ್ವಾಮಿಯ ಅಂತರಾತ್ಮಕ್ಕೆ ಶರಣ ಹೇಳುತ್ತಾ, ಕರ್ನಾಟಕದ ರಾಜ್ಯದ ರೈತ ಸಂಘದ ರಾಜ್ಯಾಧ್ಯಕ್ಷರಾದ ಎರಡನೇ ಪ್ರೊಫೆಸರ್ ನಂಜುಂಡಿ ಸ್ವಾಮಿ ಆದಂತ ವಾಸುದೇವರಿಗೆ ಅಂತರಾತ್ಮಕ್ಕೆ ಶರಣು ಮಹಾಶರಣು. ಮತ್ತು ನನ್ನ ರಾಜ್ಯ ಪದಾಧಿಕಾರಿಗಳಿಗೆ ಎಲ್ಲರಿಗೂ ಅಂತರಾತ್ಮಕ್ಕೆ ಶರಣ ಹೇಳಬೇಕು. ಮತ್ತು ರಾಜ್ಯ ಪದಾಧಿಕಾರಿಗಳಿಗೆ ಕಿತ್ತೂರು ಚೆನ್ನಮ್ಮ, ಹೇಮರೆಡ್ಡಿ ಮಲ್ಲಮ್ಮ ಇವರಿಗೂ ಅವರಿಗೆ ನಾನು ವಂದನೆ ಮಾಡಬೇಕಾಗಿದೆ. ಮತ್ತು ನಮ್ಮ ಎಲ್ಲ ಜಿಲ್ಲೆಯಿಂದ ಮೂವತ್ತೊಂದು ಜಿಲ್ಲೆಯಿಂದ ಸಂಗೊಳ್ಳಿ ರಾಯಣ್ಣ, ಸಿಂಧೂರು ಲಕ್ಷ್ಮಣ ಇದ್ದಂತ ನನ್ನ ಎಲ್ಲ ಜಿಲ್ಲಾಧಿಕಾರಿಗಳಿಗೆ ವಂದಿಸುತ್ತಾ, ಮತ್ತ ಹೇಮರೆಡ್ಡಿ ಮಲ್ಲಮ್ಮ, ಒಣಗಿ ಒಬ್ಬ ಕಿತ್ತೂರು ಚೆನ್ನಮ್ಮ ಇವ್ರೇನು ಬಂದಲ್ಲ, ತಮ್ಮ ಕೆಲಸಗಳನ್ನು ಬದಿಗೊತ್ತಿ ನಂದು ರೈತ ಸಂಘ ಅಂತ ಬಂದಲ್ಲ, ಅವರಿಗೆ ನಮನಗಳನ್ನು ಸಲ್ಲಿಸುತ್ತಾ, ಈಗ ನಾವು ಕರ್ನಾಟಕದ ರಾಜ್ಯ ರೈತ ಸಂಘದ ಒಂದು ವಾಸುದೇವ ಮೇಟಿಯ ಬಣದಿಂದ ರಾಜ್ಯ ಸಮಿತಿ ಅಂದ್ರ ಎಲ್ಲ ಪದಾಧಿಕಾರಿಗಳ ಒಂದು ಮೀಟಿಂಗ್ ಇತ್ತು. ಈಗೆಲ್ಲ ಜಿಲ್ಲಾಧ್ಯಕ್ಷರು ಮೂವತ್ತೊಂದು ಜಿಲ್ಲೆಗಳ ಹೊಲವನ್ನು ಬಿತ್ತಾರೆ. ಆದ್ರೆ ಎಲ್ಲ ಹೊಲ ಬಿತ್ತಿಂದ ಒಡ್ಡಿನ ಬಾಯಿ ಒಂದಿಟ್ಟು ಬಿಟ್ಟಿರ್ತಾರೆ, ಮಳಿ ನೀರು ನಿಂತು ಅದು ನಿಂತು ಅಟ್ಟೆ ಜಾಗ ನನಗೆ ಸಿಕ್ಕದಂತಂದ್ರೆ ನಿಮ್ಮೆಲ್ಲರ ಕೃಪೆ ಅಂತ ನಾ ಕೇಳ್ಕೋಬೇಕಾಗಿದೆ. ಈ ರೈತ ಸಂಘ ಅಂದ್ರೆ ಏನು ಅನ್ನೋದು ಎಷ್ಟೋ ದಿನಗಳಲ್ಲಿ ಬಂದದ. ಆದ್ರ ಎಲ್ಲ ಸಂಘಟನೆಗಳಲ್ಲಿ ನಾವು ನೀವು ಎಲ್ಲರೂ ಅಡ್ಡಾಡೇವಿ. ಈ ಸಂಘಟನೆ ಹೆಂಗ ಮಾಡ್ಯಾರಪ್ಪ ಅಂದ್ರ ಹಂತ ಹಂತವಾಗಿ ಗುಣದಿಂದ ಶ್ರೀಮಂತಿಕೆಗಂತಿತ್ತ ಅಲ್ಲ, ಗುಣದಿಂದ ಯಾವ ಶ್ರೀಮಂತದನ ಅಂತವನ ನಮ್ಮ ರಾಜ್ಯಾಧ್ಯಕ್ಷರು ಜಿಲ್ಲಾ ಮೂವತ್ತೊಂದು ಜಿಲ್ಲೆಗಳಲ್ಲಿ ಮಾಡ್ಯಾರ. ಈ ಚೆನ್ನಮ್ಮಗಳು ಅಂತಾರ ಮೊದಲ ಅಂತವ್ರು ಇಂಥವ್ರು ಮಾಡ್ತಿದ್ರು ಜಿಲ್ಲಾಧ್ಯಕ್ಷರು. ಈಗ ಒಳ್ಳೆ ಒಳ್ಳೆ ಡಾಕ್ಟರ್ ಮತ್ತು ಒಳ್ಳೆ ಒಳ್ಳೆಯ ವೀರ ಯೋಧರನ್ನ ಹೆಣ್ಮಕ್ಳನ್ನ ಕಳ್ಸಾಕತ್ತಾರೆ ನಮ್ಮ ರೈತ ಸಂಘಕ್ಕೆ. ಅದಕ್ಕೆ ಬಹಳ ಬೆಲೆ ಹೆಮ್ಮೆ ಐತಿ. ಅಂತ ತಾಯಂದ್ರ ಬಂದಾರಂದ್ರ ಅದು ಯಾರ ಪುಣ್ಯ? ನಾ ಭಗವಂತನ ಪುಣ್ಯ. ಅದು ಯಾರ ಶ್ರಮ ಅಂದ್ರೆ ನಿಮ್ಮ ಶ್ರಮಣ ಅಂತ ನಾನು ಹೆಚ್ಚಿಗೆ ಹೇಳಕ್ ಬಯಸ್ತೀನಿ. ಯಾಕಪ್ಪ ಅಂದ್ರೆ ಎಲ್ಲರೂ ಹೋಗಿಂದ ನಾನು ಭಾಷಣ ಮಾಡ್ಬೇಕಾದ್ರೆ ದೊಡ್ಡ ಮನೆಗೆ ನಡ್ಕಂಬ ಆಗಬಾರ್ದಂತ, ಎಲ್ಲರಿಗಿಂತನೂ ಹಿರಿಯ ಆಗಬಾರ್ದಂತ ಆ ಭಾರ ನನಗೆ ಹಾಕಿರಿ. ನೀವೆಲ್ಲರೂ ಸಾವಿರ ಮಂದಿ ಅಲ್ಲ, ಒಂದು ಲಕ್ಷ ಮಂದಿ ಕೂಡ್ತಾರಂತ ನಾ ಹೆಮ್ಮೆಯಿಂದ ಹೇಳಕ್ ಇಚ್ಛೆ ಬಯಸ್ತೀನಿ. ಈಗ ನಾವು ಹಳ್ಳಿ ಹಳ್ಳಿಯಿಂದ ದಿಲ್ಲಿವರೆಗೂ ನಮ್ಮ ರಾಜ್ಯಾಧ್ಯಕ್ಷರು ನಾವು ಬರೇ ತಾಲೂಕದೊಳಗ ಜಿಲ್ಲಾದೊಳಗ ಇಟ್ಕೊಂಡು ಕೂತಿದ್ದೇವೆ. ಎರಡು ಇಪ್ಪತ್ತು ವರ್ಷ ಮಾಡಿದ್ರು. ಮೂವತ್ತೊಂದು ಜಿಲ್ಲೆಗಳಲ್ಲಿ ನಾಲ್ಕು ವರ್ಷ ಆಯ್ತು. ನಾಲ್ಕನೇ ರೌಂಡ್ ಮೂರು ಸರಿ ಟೈರ್ ಹಾಕಿ ಉತ್ಸವ ನಮ್ಮ ಅಧ್ಯಕ್ಷರು. ಏನಪ್ಪಾ ಇದು ಎಲ್ಲೈತಿ, ಏನ್ ಸುದ್ದಿ ಅನ್ನಂಗ ಇತ್ತು. ಇವತ್ತ ಕಣ್ಣಿ ಕಾಕನು ಮಠ ನಮ್ಮ ರೈತ ಸಂಘದ ಎಲ್ಲ ಬಣದಕ್ಕಿಂತ ನಮ್ಮ ಬಣ ಮೇಲಂತ ಶಕ್ತಿ ನಮ್ಮ ರಾಜ್ಯ, ಜಿಲ್ಲಾ ಮತ್ತು ತಾಲೂಕು ಘಟಕದಿಂದ ಆಗಕತ್ತದಂದ್ರೆ ಇದು ಯಾರ ಕೃಪೆ? ನಿಮ್ಮ ಶ್ರಮ. ಎಲ್ಲರೂ ದೊಡ್ಡ ಮನುಷ್ಯನಿಂದ.